Shivamogga, Davanagere ಮತ್ತು ಚಿತ್ರದುರ್ಗ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಗಮದ ವತಿಯಿಂದ ನಾಡಿನ ರೈತ ಬಾಂಧವರಿಗೆ ಹಾಗೂ ರಾಷ್ಟ್ರದ ಎರಡನೇ ಅತಿದೊಡ್ಡ ಸಹಕಾರಿ ಹಾಲಿನ ಬ್ರ್ಯಾಂಡ್ ನಂದಿನಿ ಗ್ರಾಹಕರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ನಿಮ್ಮ ಬಾಳಲ್ಲಿ ಶಾಂತಿ, ಸಮೃದ್ಧಿ, ಸಂತೋಷವನ್ನ ತರಲಿ. ಯುಗಾದಿ ಹಬ್ಬದ ಸಡಗರವನ್ನ ನಂದಿನಿ ಸಿಹಿ ಉತ್ಪನ್ನಗಳೊಂದಿಗೆ ಆಚರಿಸೋಣ. ಶುಭ ಕೋರುವವರು ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ, ನಿರ್ದೇಶಕರುಗಳು, ವ್ಯವಸ್ಥಾಪಕ ನಿರ್ದೇಶಕರು ಹಾಗೂ ಸಿಬ್ಬಂದಿ ವರ್ಗ.
ಈಗ ಶನಿ ಮೀನರಾಶಿಯಿಂದ ಮೇಷರಾಶಿಗೆ ಪ್ರವೇಶವಾಗ್ತಾ ಇದ್ದಾನೆ. ಹಲವಾರು ಗ್ರಹಗಳಿಗೆ ಆ ಒಂದು ಶನಿಯ ಪ್ರಭಾವ ಇರೋದರಿಂದಾಗಿ ರಾಶಿಗಳಿಗೆ ಮೇಷರಾಶಿಯಾಗಿರ್ಬೋದು, ಸಿಂಹರಾಶಿಯಾಗಿರ್ಬೋದು, ಕರ್ಕಾಟಕ ರಾಶಿಯಾಗಿರ್ಬೋದು, ಇವರೆಲ್ಲರಿಗೂ ಕೂಡ ಆ ಶನಿ ದೃಷ್ಟಿಯನ್ನು ಬಿಟ್ಟಿದ್ದಾನೆ. ಅದರಲ್ಲೂ ಕೂಡ ಮೇಷರಾಶಿಯವರಿಗೆ ನಾಳೆಯಿಂದ 7.5 ನಡೀತಾ ಇದೆ. ಆದ್ದರಿಂದಾಗಿ ಪ್ರತಿ ಅಮಾವಾಸ್ಯೆ ದಿನ ವಿಶೇಷವಾಗಿ ಆ ಸ್ವಾಮಿಯ ಸಾನ್ನಿಧ್ಯದಲ್ಲಿ ಯಾರಿಗೆ ಹೆಚ್ಚಿನ ಹಣವನ್ನು ಕೊಟ್ಟು ಹೋಮ ಹವನಗಳನ್ನು ಮಾಡ್ಸೋಕ್ಕಾಗೋದಿಲ್ಲ, ಅವರು ಬಂದು ಇಲ್ಲಿ ಸ್ವಾಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ಅಭಿಷೇಕವನ್ನು ಸಾಮೂಹಿಕ ಅಭಿಷೇಕದಲ್ಲಿ ಪಾಲ್ಗೊಳ್ಬೋದು. ಅದು ನನ್ನ ಕೈಯಲ್ಲಿ ಆಗಲ್ಲ ಅಂತಂದರೆ ಆ ಸ್ವಾಮಿಯ ಸಾನ್ನಿಧ್ಯದಲ್ಲಿ ತೀರ್ಥಾಭಿಷೇಕ ಅಂದರೆ ಸ್ವಾಮಿಗೆ ಮಾಡಿದಂತಹ ಆ ಅಭಿಷೇಕ ತೀರ್ಥವನ್ನು ತೀರ್ಥಸ್ಥಾನವನ್ನು ಮಾಡಿಸ್ತೇವೆ. ಪ್ರತಿ ಅಮಾವಾಸ್ಯೆ ದಿವಸ ಇರುತ್ತೆ ವಿಶೇಷವಾಗಿ. ಆ ತೀರ್ಥಸ್ಥಾನದಲ್ಲಿ ಪಾಲ್ಗೊಂಡು ಆ ಸ್ವಾಮಿಯ ತೀರ್ಥವನ್ನು ನಮ್ಮ ಮೇಲೆ ಪ್ರೋಕ್ಷಣೆ ಮಾಡಿಕೊಳ್ಳೋದ್ರೊಂದಿಗೆ ನಮ್ಮ ಮೇಲಿರುವಂತಹ ಶನಿಯ ಪ್ರಭಾವವನ್ನು ತಗ್ಗಿಸ್ಕೊಳ್ಳೋದ್ರೊಂದಿಗೆ ನಾವು ಮುಂದಿನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಪಡೆಯಬಹುದು. ಆದ್ದರಿಂದಾಗಿ ಈ ಎಲ್ಲ ಕಾರ್ಯದಲ್ಲೂ ಕೂಡ ಪಾಲ್ಗೊಂಡು ಆ ಸ್ವಾಮಿಯ ಕೃಪಾ ಕಟಾಕ್ಷಕ್ಕೆ ಎಲ್ಲರೂ ಕೂಡ ಪಾತ್ರ ಆಗಬೇಕಾಗಿ ಎಲ್ಲರಲ್ಲೂ ಕೂಡ ಮನವಿ. ಅಯೋಧ್ಯಪತಿ ಪ್ರಭು ಶ್ರೀರಾಮಚಂದ್ರ ಮಹಾರಾಜ ಕಿ, ಪವನ ಸುತ ಹನುಮಾನ್ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್. ಮಹೇರಣಾಯ ಚಕ್ಷಸೆ ಯೋ ವಃ ಶಿವತಮೋ ದತ್ತಸ್ಯ ವಾಜಯತೆ ಹನಃ ಉದೀವ ಮಾತರಃ ತಸ್ಮಾಃ ಕ್ಷೀರಸ್ನಾನಾಖ್ಯಂ ಚ ಕರಿಷ್ಯೆ. ಓಮಾಪ್ಯಾಯಸ್ವ ಸಮೇತು ತೇ ವಿಶ್ವತತ್ಸೋಮವೃಷ್ಣಿಯಂ ಭವಾವಾಜಸ್ಸ ಸಂಘತೆ ಕ್ಷೀರೇಣಾಸ್ತಪಯಾಮಿ. ಓಮಾಪ್ಯ
ನಾಡಿನ ಸಮಸ್ತ ಜನತೆಗೆ ನೂತನ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಯುಗಾದಿ ಹಬ್ಬ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಗೋಪಾಲಕೃಷ್ಣ ಬೇಳೂರು, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ನಿಗಮ ನಿಯಮಿತ, ಶಾಸಕರು, ಸಾಗರ ವಿಧಾನಸಭಾ ಕ್ಷೇತ್ರ. ನಾಡಿನ ಸಮಸ್ತ ಜನತೆಗೆ ನೂತನ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಯುಗಾದಿ ಹಬ್ಬದ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು RM Manjunatha Gowda, ಅಧ್ಯಕ್ಷರು, ಡಿಸಿಸಿ ಬ್ಯಾಂಕ್ ಮತ್ತು ಮಲೆನಾಡು ಪ್ರದೇಶಾಭಿವೃದ್ಧಿ ಮಂಡಳಿ, ಶಿವಮೊಗ್ಗ.
ಓಮಾಪ್ಯಾಯಸ್ವ ಸಮೇತುತೆ ವಿಶ್ವತತ್ಸೋಮವೃಷ್ಣಿಯಂ ಭವಾವಾಜಸ್ಸ ಸಂಘತೆ ಕ್ಷೀರೇಣಾಸ್ನಪಯಾಮಿ. ಓಮಾಪ್ಯಾಯಸ್ವ ಸಮೇತುತೆ ವಿಶ್ವತತ್ಸೋಮವೃಷ್ಣಿಯಂ ಭವಾವಾಜಸ್ಸ ಸಂಘತೆ ಕ್ಷೀರೇಣಾಸ್ನಪಯಾಮಿ. ಕ್ಷೀರಸ್ನಾನಾರ್ತೆ ಕ್ಷೀರಸ್ನಾನಾಖ್ಯಂಚ ಕರಿಷ್ಯೆ. ಓಮಾಪ್ಯಾಯಸ್ವ ಸಮೇತುತೆ ವಿಶ್ವತತ್ಸೋಮವೃಷ್ಣಿಯಂ ಭವಾವಾಜಸ್ಸ ಸಂಘತೆ. ಮಿತ್ರಾಯ ವರುಣಾಯ ವಾಯವೆ ಬೃಹಸ್ಪತಯೇ ಮಧುಮಾಮದಾಭ್ಯಃ ಧಾತುಯಜ್ಞಾಯ ಧಾತುಯಜ್ಞಪತಯೇ ದೈವೀಃ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂಜೆ ಶನ್ನೋ ಅಸ್ತದ್ಧಿಪದೇಃ ಶಂಚದುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿಃ. ನಮಃ. ಓಂ ಮಹಾವೀರಾಯ ನಮಃ. ಓಂ ಹನುಮತಯೇ ನಮಃ. ಓಂ ತತ್ವಜ್ಞಾನಪ್ರದಾಯ ನಮಃ. ಅನಂತರಾಯಾಯ ಸರ್ವಸ್ತೋಮೋತಿರಾತ್ರಃ ಉತ್ತಮಮಹದ್ಭವತಿ ಸರ್ವಸ್ಯಾಪ್ತೆ ಸರ್ವಶ್ಚ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತೆ. ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೆ ಪ್ರತಿಷ್ಠಿತಃ. ಒಬ್ಬೊಬ್ಬರಾಗಿ ಬನ್ನಿ, ಒಬ್ಬೊಬ್ಬರಾಗಿ ಬನ್ನಿ. ಸೀತಾದೇವಿ ಮುಕ್ತದಾಕಾಯ ನಮಃ, ಲೋಕವನಿಚತ್ರೇ ನಮಃ, ಸರ್ವಮಾಯ ಮಂಜನಾಯ ನಮಃ, ಸರ್ವಬಂಧವಿಮುಕ್ತ್ರೇ ನಮಃ, ರಕ್ಷೋತ್ಸಕಾರಕಾಯ ನಮಃ, ಕಾರಣೇ ನಮಃ, ಮನೋಜವಾಯ ನಮಃ, ಪಾರಿಜಾತಮೂಲಸ್ಥಾಯ ನಮಃ, ಸರ್ವತಂತ್ರಸ್ವರೂಪಿಣೇ ನಮಃ, ಸರ್ವಯಂತ್ರಾತ್ಮಕಾಯ ನಮಃ, ವಿಘ್ನೇಶ್ವರಾಯ ನಮಃ, ಮಹಾದಯಾಯ ನಮಃ, ಸರ್ವರೋಗಾರಾಯ ನಮಃ, ಸರ್ವವೇ ನಮಃ, ಗಣೇಶ್ವರಾಯ ನಮಃ, ಸರ್ವವಿದ್ಯಾ ಸಂಪಂಪ್ರದಾತಾಯ ನಮಃ, ಕುಬೇರಾಯ ನಮಃ, ಭವಿಷ್ಯಕರ್ಮಾಯ ನಮಃ, ಕುಮಾರ ಬ್ರಹ್ಮಚಾರಿಣೇ ನಮಃ, ರಕ್ತಕುಂಡಲ ಸುದರ್ಶನಾಯ ನಮಃ, ವಿಭೀಷಣ ಪ್ರಿಯಕರಾಯ ನಮಃ, ದಶಗ್ರೀವಲಕುಲಂತಕಾಯ ನಮಃ, ಲಕ್ಷ್ಮಣ ಪ್ರಾಣದಾತ್ರೇ ನಮಃ, ವಜ್ರಕಯಾಯ ನಮಃ, ಮಹಾತಿಥಿಯೇ ನಮಃ, ಚಿರಂಜೀವಿನೇ ನಮಃ, ರಾಮಭಕ್ತಾಯ ನಮಃ, ದೈತ್ಯಕಾರ್ಯವಿಘಾತಾಯ ನಮಃ, ಕ್ಷಾಂತ್ರೇ ನಮಃ, ಕಾಂಚನಾಭಯಾಯ ನಮಃ, ಪಂಚವಕ್ತ್ರಾಯ ನಮಃ, ಮಹಾತ್ರಸೇ ನಮಃ, ಲಂಕಿಣೀ ಮಂಜುನಾಥ ಮಹಾತ್ಮನೇ ನಮಃ, ಭಕ್ತವತ್ಸಲಾಯ ನಮಃ, ಶಿಂಶುರಾಯ ನಮಃ, ಜರಾಂಶುತಾಯ ಜಗಮಧ್ಯಸ್ಥ ನಮಃ, ಸಂಕಿನ್ನಾಢಕರಾಯ ನಮಃ, ನೀಲಮೇಘಶ್ಯಾಮೂರ್ತಯೇ ನಮಃ, ವಿಲುತ್ರಾರ್ಥಪ್ರಿಯಾಂ ಜಗದ್ಭಾವನೆ ಜಗತ್ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ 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 ಜಯ ರಾಮ.
ವಾಸವಿ ಪಬ್ಲಿಕ್ ಸ್ಕೂಲ್, ಕೋಟೆ ರಸ್ತೆ, ಶಿವಮೊಗ್ಗ. 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿಯವರೆಗೆ ಅಡ್ಮಿಷನ್ ಆರಂಭವಾಗಿದೆ. ಆತ್ಮವಿಶ್ವಾಸದ ಶಿಕ್ಷಣಕ್ಕಾಗಿ ನಿಮ್ಮ ಮಕ್ಕಳನ್ನು ವಾಸವಿ ಪಬ್ಲಿಕ್ ಸ್ಕೂಲ್ಗೆ ದಾಖಲಿಸಿ. ಸಂಪರ್ಕಿಸಿ 9742151421, 9916514066.
சித்திருக்காப்ப அடியோமோடன் நாடவர் வென்றி ஆயிரம் பல்லாண்டு படிவார் எமக்கு மங்களம் அப்பா சென்னியம் பல்லாண்டு. சர்வதேசாதனாகாலே சர்வாப்தராக்கிரமः. நமோ ராமானுஜாச்சாரிய திவ்யார்த்தா.